ಉರಿಯೋ ಸ್ಟವ್ ಮೇಲೆ ಅಕ್ಕಿ ಸುರಿದು ನೋಡಿ, ನಿಮಗೆ ಪರ್ಫೆಕ್ಟಾಗಿ ಗೊತ್ತಾಗುತ್ತೆ. Hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಗೃಹಿಣಿಯರಿಗೆ ತುಂಬ ಯೂಸ್ಫುಲ್ ಆಗುವಂತಹ ಮೊದಲನೇ ಟಿಪ್ಸನ್ನು ನೋಡ್ಕೊಂಬರೋಣ. ಈ tips ಮಾಡೋಕ್ಕೆ ಒಂದು ಅರ್ಧ ಹೋಳು ನಿಂಬೆಹಣ್ಣು ಸಾಕಾಗುತ್ತೆ. ಒಂದು 3ರಿಂದ 4 ಲವಂಗವನ್ನು ಈ ನಿಂಬೆಹಣ್ಣಿಗೆ ಚುಚ್ಕೊಳ್ಳೋಣ. ರಸ ಸ್ವಲ್ಪ ಬೀಳೋ ಥರ ಇರಬೇಕು, ಹಣ್ಣಾಗಿರಬೇಕು ನಿಂಬೆಹಣ್ಣು. ಈ ರೀತಿ ನೋಡಿ, 4 ಲವಂಗವನ್ನು ಚುಚ್ಚಿ ಈ ರೀತಿ ಒಂದು ಬೌಲಿಗೆ ಹಾಕ್ಕೊಂಡು ಈ ರೀತಿ ಮತ್ತೊಂದು ಸಲ ಪ್ರೆಸ್ ಮಾಡಿ ರಸ ಎಲ್ಲ ಸ್ವಲ್ಪ ಕೆಳಗಡೆ ಬೀಳಬೇಕು. ಈ ಬೌಲನ್ನು ನೀವು ಅಡುಗೆ ಮಾಡೋ ಜಾಗದಲ್ಲಿ ಒಂದು ಸೈಡಿಗೆ ಯಾವುದಾದ್ರೂ ಒಂದು ಮೂಲೆಯಲ್ಲಿ ಇದನ್ನು ಇಡೋದ್ರಿಂದ ಒಂದು ಒಳ್ಳೆ ಸ್ಮೆಲ್ ಇರುತ್ತೆ ಮತ್ತು ಇದರ ಸ್ಮೆಲ್ಲಿಗೆ ನೊರ್ಜೆಗಳು ಕೂಡ ಬರೋದಿಲ್ಲ. ಟ್ರೈ ಮಾಡಿ ನೋಡಿ. ಬನ್ನಿ ಎರಡನೇ ಟಿಪ್ಸನ್ನು ನೋಡ್ಕೊಂಬರೋಣ. ಅಕ್ಕಿನ ನೀವು ಅಕ್ಕಿ ತಂದಿರ್ತೀರಾ, ಇವಾಗಂತೂ ಅಕ್ಕಿಗಳಲ್ಲಿ ಒರ್ಜಿನಲ್ಲು ಕೆಲವೊಂದು ಡೂಪ್ಲಿಕೇಟ್ ಇದೆ ಅಂತ ಅನುಮಾನ ಏನಾದರೂ ಇದ್ದರೆ ಈ ರೀತಿಯಾಗಿ ಮಾಡಿ. ಸ್ಟವ್ ಮೇಲೆ ಸ್ವಲ್ಪ ಅಕ್ಕಿನ ಈ ರೀತಿ ಉರಿಯೋ ಸ್ಟವ್ ಮೇಲೆ ಹಾಕ್ಬಿಡಿ. ನಂತರ ನೀವು ಸ್ಟೌವನ್ನು ಆಫ್ ಮಾಡಿ ಸ್ವಲ್ಪ ತಣ್ಣಗಾದ ಮೇಲೆ ಆವಾಗ ನೀವು ಚೆಕ್ ಮಾಡ್ಬೋದು. ಒರ್ಜಿನಲ್ ಅಕ್ಕಿ ಅಲ್ಲ ಅಂದರೆ ಅದು ಸುಡೋದಿಲ್ಲ, ಅಂಟ್ಕೊಂಡ್ಬಿಡುತ್ತೆ. ಅಕ್ಕಿನ ಹೇಗೆ ಟೆಸ್ಟ್ ಮಾಡಬೇಕು ಅಂತ ಗೊತ್ತಿಲ್ಲ ಅಂದರೆ ಈ ರೀತಿಯಾಗಿ ಟೆಸ್ಟ್ ಮಾಡಿ, ನಿಮಗೆ ಪಕ್ಕಾ ಗೊತ್ತಾಗುತ್ತೆ. ನೋಡಿ, ಈ ರೀತಿ ಕರ್ಕಲಾಗ್ಬಿಡುತ್ತೆ, ಇದು ಒರ್ಜಿನಲ್ ಅಕ್ಕಿ. ಅಕಸ್ಮಾತಾಗಿ ಏನಾದರೂ ಸುಟ್ಟಿಲ್ಲ ಅಂದರೆ ಆ ಅಕ್ಕಿಯಲ್ಲಿ ತೊಂದರೆ ಇದೆ ಮತ್ತು ಅದು ಪ್ಲಾಸ್ಟಿಕ್ ಅಕ್ಕಿ ಆಗಿರ್ಬೋದು. ಈ ರೀತಿ ನೀವು ಕೂಡ ನಿಮ್ಮ ಮನೆಯಲ್ಲಿ ಅಕ್ಕಿ ತಂದಾಗ ನಿಮಗೆ ಅನುಮಾನ ಏನಾದರೂ ಇತ್ತು ಅಂದರೆ ಈ ರೀತಿಯಾಗಿ ಟೆಸ್ಟ್ ಮಾಡ್ಕೊಳ್ಬೋದು. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಒಂದು ಬೌಲಿಗೆ ಅಡುಗೆ ಎಣ್ಣೆನ ಒಂದೆರಡು ಚಮಚದಷ್ಟು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದು ಕರ್ಪೂರವನ್ನು ಹಾಕ್ಕೊಂಡಿದ್ದೀನಿ. ನಂತರ ಸ್ವಲ್ಪ ಅರಿಶಿನ ಪುಡಿಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಒಂದೆರಡು ಬತ್ತಿಯನ್ನು ದೀಪವನ್ನು ಹಚ್ಚಿ, ಸೊಳ್ಳೆ ಜಾಸ್ತಿ ಏನಾದರೂ ಸೊಳ್ಳೆ ಇದ್ದರೆ ಅಥವಾ ರೂಮ್ಗಳಲ್ಲಿ ನಿದ್ದೆ ಬರೋದಿಲ್ಲ ಈ ಸೊಳ್ಳೆ ಕಾಟದಿಂದ ಅಂದರೆ ರಾತ್ರಿ ಸಮಯದಲ್ಲಿ ಈ ರೀತಿ ದೀಪವನ್ನು ನೀವು ರೂಮಲ್ಲಿ ಒಂದು ಸ್ಟ್ಯಾಂಡ್ ಮೇಲೆ ಹಚ್ಚಿ ಇಡ್ಬೋದು. ಇದರ ಸ್ಮೆಲ್ಲಿಗೆ ಕರ್ಪೂರನೂ ಕೂಡ ಹಾಕಿ ಅರಿಶಿನ ಹಾಕಿರೋದ್ರಿಂದ ಒಂದು ಒಳ್ಳೆ ಸ್ಮೆಲ್ ಇರುತ್ತೆ, ಸೊಳ್ಳೆಗಳು ಒಂದು ಕೂಡ ಬರೋದಿಲ್ಲ. ಟ್ರೈ ಮಾಡಿ ನೋಡಿ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಇಲ್ಲಿ ಒಂದು ಈರುಳ್ಳಿ ತೊಗೊಂಡಿದ್ದೀನಿ. ಈರುಳ್ಳಿನ ಸ್ವಲ್ಪ ಈ ರೀತಿ ನಾನು ಓಪನ್ ಮಾಡ್ಕೊಳ್ತೀನಿ. ಸ್ವಲ್ಪ ಬತ್ತಿ ಇಡೋ ಜಾಗ ಎಷ್ಟು ಬೇಕೋ ಅಷ್ಟು ಮಾಡ್ಕೊಂಡಿದ್ದೀನಿ. ಇಲ್ಲಿ ಅದೇ ಬೌಲ್ ತೊಗೊಂಡಿದ್ದೀನಿ ನೋಡಿ. ಇನ್ನೊಂದು ಕರ್ಪೂರ ಹಾಕ್ಕೊಂಡು ಸ್ವಲ್ಪ ಎಣ್ಣೆಯನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿ ಸ್ಮೆಲ್ಲಿಗೂ ಕೂಡ ಒಂದು ಘಾಟು ಥರ ಇರುತ್ತೆ. ಇದಕ್ಕೆ ಒಂದು ಸ್ವಲ್ಪ ಗಂಧದ ಪುಡಿ, ಸ್ವಲ್ಪ ಅರಿಶಿನ ಪುಡಿ, ಇದಕ್ಕೆ ಒಂದು ಬಿಲ್ಲೆ ಗಾತ್ರದ ಕರ್ಪೂರ ಹಾಕಿ ಈ ರೀತಿ ಕೈಯಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ದುಂಡ ಬತ್ತಿನ ಈ ರೀತಿ ಎಣ್ಣೆಯಲ್ಲಿ ಅದ್ಬಿಟ್ಟು ನೋಡಿ, ಈ ಒಂದು ಈರುಳ್ಳಿ ಮೇಲೆ ದೀಪವನ್ನು ಇಟ್ಟು ಒಂದು ಕರ್ಪೂರ ಮತ್ತು 2-3 ಲವಂಗವನ್ನು ಈ ರೀತಿ ಮೇಲೆ ಇಟ್ಟು ದೀಪ ಹಚ್ಚಿದ್ರಂತೂ ಇದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಎಷ್ಟೇ ಸೊಳ್ಳೆಗಳಿದ್ರೂ ಒಂದು ಕೂಡ ಬರೋದಿಲ್ಲ, ಇದರ ಸ್ಮೆಲ್ಲಿಗೆ ಹೊರಟೋಗುತ್ತೆ. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಹಾಗೆ ಈ ಲವಂಗ ಸುಡ್ತಾ ಸುಡ್ತಾ ಒಂದು ಒಳ್ಳೆ ಹೊಗೆ ಬರುತ್ತೆ. ನೀವು ಕೂಡ ಈ ಟಿಪ್ಸನ್ನು ಫಾಲೋ ಮಾಡಿ, ಮನೆಯಲ್ಲಿ ಎಷ್ಟೇ ಸೊಳ್ಳೆಗಳು ಇದ್ದರೂ ಓಡಿ ಹೋಗ್ಬಿಡುತ್ತೆ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಇದಂತೂ ತುಂಬ ಯೂಸ್ ಆಗುವಂಥ ವಿಡಿಯೋ ಅಂತಲೇ ಹೇಳ್ಬೋದು. ಇಲ್ಲಿ 10 ರೂಪಾಯಿದು ಒಂದು ಸೋಪ್ ತೊಗೊಂಡಿದ್ದೀನಿ ನಾನು. ಸಬೀನಾ ಸೋಪ್ ಬರುತ್ತೆ, ಪಾತ್ರೆ ಸೋಪು, ಅದನ್ನು ತೊಗೊಂಡಿದ್ದೀನಿ. ತುಂಬ ಚೆನ್ನಾಗಿ ಫ್ಲೇವರ್ ಇರುತ್ತೆ. ನಾನಿಲ್ಲಿ ಅರ್ಧ ಸೋಪನ್ನು ಕಟ್ ಮಾಡು, ಅರ್ಧ ಸೋಪು ಮಾತ್ರ ನಾನಿಲ್ಲಿ ತುರಿ ತುರ್ಕೊಳ್ತೀನಿ. ಇನ್ನು ಅರ್ಧ ಸೋಪನ್ನ ಹಾಗೆ ಇಟ್ಕೊಳ್ಬೋದು. ನಾವಿಲ್ಲಿ 10 ರೂಪಾಯಿ ಸೋಪನ್ನ ಒಂದು ಬಾಕ್ಸಲ್ಲಿ ಹಾಕಿ ಪಾತ್ರೆ ತೊಳೆಯೋಕ್ಕೆ ಸ್ಟಾರ್ಟ್ ಮಾಡಿಕೊಂಡ್ರೆ ಒಂದು ವಾರ ಕೂಡ ಬರೋದಿಲ್ಲ, ನೀರಲ್ಲಿ ನೆಂದು ಹಾಳಾಗ್ಬಿಡುತ್ತೆ. ಹಾಗಾಗಿ ನಾನಿಲ್ಲಿ ಅರ್ಧ ಸೋಪನ್ನು ತಗೊಂಡು ತುರಿ ತುರ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ನಾವು ಇದನ್ನು ಇದರಲ್ಲಿ ಸೋಪಲ್ಲಿ ಸೇವ್ ಮಾಡ್ಬೋದು. ಎಷ್ಟೋ ಪಾತ್ರೆ ಸೋಪನ್ನ ನಾವು ಸೇವ್ ಮಾಡೋಕ್ಕಾಗಲ್ಲ, ನೀರೆಲ್ಲ ಬಿದ್ದು ಹಾಳಾಗುತ್ತೆ ಅನ್ನೋದಾದರೆ ಈ ಐಡಿಯಾ ಮಾಡ್ಬೋದು. ಪಾತ್ರೆ ತೊಳೆಯೋಕ್ಕಷ್ಟೇ ಅಲ್ಲ, ದೇವ್ರ ಸಾಮಾನು ತೊಳೆಯೋಕ್ಕೂ ಕೂಡ ಮತ್ತೆ ನೀವು ಬೇರೆ ಲಿಕ್ವಿಡನ್ನು ಯೂಸ್ ಮಾಡೋ ಅವಶ್ಯಕತೆ ಇಲ್ಲ. ಒಂದೇ ಪೇಸ್ಟಲ್ಲಿ ಎಲ್ಲವನ್ನು ಕ್ಲೀನ್ ಮಾಡ್ಬೋದು. ನೋಡಿ, ಅರ್ಧ ಸೋಪು ತುರಿದಿದ್ದೀನಿ. ಇವಾಗ ಈ ತುರಿ ರೆಡಿ ಇದೆ. ಇದನ್ನು ಈಗ ಒಂದು ಸಣ್ಣ ಪಾತ್ರೆಗೆ ಹಾಕ್ಕೊಳ್ಳೋಣ. ನೋಡಿ, ಇಷ್ಟು ತುರಿ ರೆಡಿ ಇದೆ. ನೋಡಿ, ಈ ತುರಿನೆಲ್ಲ ನಾನು ಒಂದು ಚಿಕ್ಕ ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಒಂದು ಸ್ಟವ್ ಮೇಲೆ ಇಟ್ಟು ಸಿಮ್ಮಲ್ಲಿ ಇಟ್ಬಿಡಿ. ಒಂದು 2ರಿಂದ 3 ಚಮಚದಷ್ಟು ನೀರನ್ನು ಹಾಕಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದು ಮೆಲ್ಟಾಗಿ ಹೋಗುತ್ತೆ. ಹಾಕಿರುವ ಪಾತ್ರೆ ಸೋಪಿನ ತುರಿ ಇದೆಯಲ್ಲ, ಅದು ಚೆನ್ನಾಗಿ ಮೆಲ್ಟ್ ಆಗಬೇಕು. ಮತ್ತೊಂದು ಸ್ವಲ್ಪ ನೀರನ್ನು ಮಿಕ್ಸ್ ಮಾಡಿ ಈ ರೀತಿಯಾಗಿ ಮೆಲ್ಟಾಗಿ 1 ನಿಮಿಷಗಳ ಕಾಲ ಇದನ್ನು ಕುದಿಸ್ಕೊಳ್ಬೇಕು. ನೋಡಿ, ಇದು ರೆಡಿ ಇದೆ. ಈಗ ಸ್ವಲ್ಪ ತಣ್ಣಗಾಗಕ್ಕೆ ಬಿಡೋಣ. ಈ ರೀತಿ ಅಡುಗೆ ಮಾಡೋದ್ರಿಂದ ನಾವು ತುಂಬ ಉಳಿತಾಯಗಳನ್ನು ಮಾಡ್ಬೋದು. ಈಗ ನೋಡಿ, ಸ್ಟವನ್ನು ಆಫ್ ಮಾಡಿ ತಣ್ಣಗಾಗಿದೆ. ಈಗ ಇದಕ್ಕೆ 1 ಚಮಚದಷ್ಟು ಪುಡಿ ಉಪ್ಪು, 1 ಚಮಚದಷ್ಟು ಕುಕ್ಕಿಂಗ್ ಸೋಡಾವನ್ನು ಹಾಕ್ಕೊಳ್ತಾ ಇದ್ದೀನಿ. 2 ಚಮಚದಷ್ಟು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಈಗ 1 ಚಮಚದಷ್ಟು ಲೆಮನ್ ಸಾಲ್ಟ್ ಹಾಕೋಬೇಕಾಗುತ್ತೆ. ಇದಕ್ಕೆ ಲೆಮನ್ ಸಾಲ್ಟ್ 1 ಚಮಚದಷ್ಟು ಸಾಕಾಗುತ್ತೆ. ಇದು ಗಂದಿಗೆ ಅಂಗಡಿಯಲ್ಲಿ ಸಿಗುತ್ತೆ. 10 ರೂಪಾಯಿ ಕೊಟ್ಟರೆ ಸುಮಾರು ಕೊಡ್ತಾರೆ. ಇದೆಲ್ಲದನ್ನು ಹಾಕಿ ಡ್ರೈ ಮಿಕ್ಸ್ ಮಾಡ್ಕೊಳ್ಬೇಕು. ನಾವಿಲ್ಲಿ ಜಾಸ್ತಿ ಲಿಕ್ವಿಡ್ ಥರ ಮಾಡ್ತಾಯಿಲ್ಲ, ಸ್ವಲ್ಪ ಗಟ್ಟಿಯಾಗಿ ನಾನು ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಕಲಸಿ ಸ್ವಲ್ಪ ನೀರನ್ನು ಕೂಡ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ಲೆಮನ್ ಸಾಲ್ಟ್ ಹಾಕಿರೋದ್ರಿಂದ ಅದು ಕರಗಬೇಕು, ಹಾಗಾಗಿ ಸ್ವಲ್ಪ ನೀರು ಮಿಕ್ಸ್ ಮಾಡಿದ್ದೀನಿ. ಈಗ ನೋಡಿ, ಇದು ಒಂದು ಲಿಕ್ವಿಡ್ ರೆಡಿ ಆಯಿತು. ಅರ್ಧ ಸೋಪಲ್ಲಿ ಒಂದು 2ರಿಂದ 3 ವಾರ ಆಗುವಷ್ಟು ಲಿಕ್ವಿಡ್ ಬಂದಿದೆ ನೋಡಿ ಪಾತ್ರೆ ತೊಳೆಯೋಕ್ಕೆ.
ನೋಡಿ, ಒಂದೇ ವಾರ ಆಗುವಂಥ ಸೋಪನ್ನು ಅರ್ಧ ಕಟ್ ಮಾಡಿ ಇನ್ನು ಅರ್ಧದಲ್ಲಿ ಇಷ್ಟೊಂದು ಲಿಕ್ವಿಡ್ ಆಗಿದೆ. ಪಾತ್ರೆ ಕ್ಲೀನ್ ಮಾಡ್ಬೋದು, ದೇವ್ರ ಸಾಮಾನುಗಳು ಕ್ಲೀನ್ ಮಾಡೋಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಒಂದು ಬೌಲಿಗೆ ಹಾಕಿ ಸ್ಪೂನಿಂದ ಈ ರೀತಿ ಮಾಡ್ಬೋದು. ಪ್ಲಾಸ್ಟಿಕ್ ಏನಾದರೂ ಬಾಕ್ಸ್ ಇತ್ತು ಅಂದರೆ ಅದರಲ್ಲಿ ಚೆನ್ನಾಗಿ ಒತ್ತಿ ಫ್ರಿಜ್ಜಲ್ಲಿ ಮೇಲೆ ಫ್ರಿಜ್ಜಲ್ಲಿ ಇಡೋದ್ರಿಂದ ಸ್ವಲ್ಪ ಗಟ್ಟಿಯಾಗುತ್ತೆ. ಅವಾಗೂ ಕೂಡ ನೀಟಾಗಿ ಯೂಸ್ ಮಾಡ್ಬೋದು, ಇಲ್ಲ ಅಂದರೆ ಹಾಗೇ ಯೂಸ್ ಮಾಡ್ಬೋದು. ನೋಡಿ, ನಾನಿಲ್ಲಿ ಒಂದು ಪೂಜೆ ಒಂದು ಚಂಬನ್ನು ನಾನು ಕ್ಲೀನ್ ಮಾಡಿ ತೋರಿಸ್ತಾ ಇದ್ದೀನಿ. ತಾಮ್ರದ ಒಂದು ಚಂಬು ಇದು. ಇದು ತುಂಬ ಕಿಲ್ಬಿದೆ ನೋಡಿ. ಇದನ್ನು ನಾನು ಸ್ವಲ್ಪನೂ ಹುಣಸೆಹಣ್ಣು ಹಾಕೋದಿಲ್ಲ, ಪಿತಾಂಬರಿ ಹಾಕೋದಿಲ್ಲ. ಇದನ್ನು ಕ್ಲೀನ್ ಮಾಡ್ಕೊಳ್ಳೋಣ. ನೋಡಿ, ಈ ಒಂದು ಲಿಕ್ವಿಡನ್ನು ಈ ರೀತಿ ಬ್ರಷಲ್ಲಿ ಈ ರೀತಿ ತೊಗೊಂಡು ಸ್ವಲ್ಪ ಈ ರೀತಿ ಚೆನ್ನಾಗಿ ಉಜ್ಜಿದರೆ ಸಾಕಾಗತ್ತೆ. ಕೈಯಲ್ಲಿ ಕೂಡ ಉಜ್ಬೋದು. ಸ್ವಲ್ಪ ಈ ಪೇಸ್ಟನ್ನು ತೆಗೆದು ಕೈಯಲ್ಲಿ ಉಜ್ತಾ ಉಜ್ತಾನೆ ಅದು ಕಲ್ಲರೇ ಚೇಂಜ್ ಆಗಿಬಿಡುತ್ತೆ. ನೋಡ್ತಾ ಇರ್ಬೋದು, ನಾನು ಕೈಯಲ್ಲಿ ಉಜ್ತಾ ಇದ್ದೀನಿ, ಈ ಬ್ರಷ್ ಹಾಕ್ಬಿಟ್ಟು ನೀಟಾಗಿ ಉಜ್ತಾ ಇದ್ದೀನಿ. ತುಂಬ ದಿವಸ ಆಗಿತ್ತು ಕ್ಲೀನ್ ಮಾಡ್ದಿರ, ಇದು ಹಾಗೆ ಇಟ್ಬಿಟ್ಟಿದೆ ಬಾಕ್ಸಲ್ಲಿ. ಹಾಗಾಗಿ ಇದನ್ನು ಕ್ಲೀನ್ ಮಾಡಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಹುಣಸೆಹಣ್ಣು ಉಪ್ಪು ಹಾಕಿ ರಾಡಿಯಾಗಿ ಕ್ಲೀನ್ ಮಾಡೋದು ಬದಲು ಈ ರೀತಿಯಾಗಿ ಸಿಂಪಲ್ಲಾಗಿ ನಾವು ಈ ಲಿಕ್ವಿಡನ್ನು ಮಾಡಿಟ್ಕೊಂಡ್ರೆ ಕ್ಲೀನ್ ಮಾಡ್ಬೋದು. ಮತ್ತು ಪೀತಾಂಬರಿ ಹಾಕಿ, ಸೋಪ್ ಹಾಕಿ, ಸಬೀನ ಹಾಕಿ ಎರಡೆರಡು ಥರ ಮಾಡೋದು ಬದಲು ಇದು ಒಂದೇದ್ರಲ್ಲೇ ನೀಟಾಗಿಬಿಡುತ್ತೆ, ಒಂದೇ ಸಲ ಕ್ಲೀನ್ ಆಗುತ್ತೆ. ನೋಡ್ತಾ ಇರ್ಬೋದು, ಕಲರೆಲ್ಲ ಕಿಲ್ಬಿರೋ ಕಲರೆಲ್ಲ ಸ್ವಲ್ಪ ಕಲರಿಗೆ ಬಂತು. ಕಿಲ್ಬಿರೋದ್ರಲ್ಲಿ ಸ್ವಲ್ಪ ಕೂಡ ಕರೆ ಇಲ್ಲ. ತುಂಬ ಚೆನ್ನಾಗಿ ಕ್ಲೀನ್ ಆಯಿತು ಈ ತಾಮ್ರದ ಚಂಬು. ಇದೇ ಥರ ಎಲ್ಲ ಪೂಜಾ ಸಾಮಾನುಗಳನ್ನು ಕ್ಲೀನ್ ಮಾಡ್ಬೋದು, ಸ್ಟೀಲ್ ಪಾತ್ರೆಗಳನ್ನು ಕ್ಲೀನ್ ಮಾಡ್ಬೋದು. ಒಂದು 5 ರೂಪಾಯಿ ಸೋಪಲ್ಲಿ 2 ವಾರ 3 ವಾರ ಆಗುವಷ್ಟು ಲಿಕ್ವಿಡ್ ಬಂದಿದೆ. ನೀವು ಕೂಡ ಈ ಉಳಿತಾಯದ ಟಿಪ್ಸನ್ನು ಟ್ರೈ ಮಾಡಿ ನೋಡಿ, ನಿಮಗೆ ಈ ಟಿಪ್ಸ್ ತುಂಬ ಇಷ್ಟ ಆಗುತ್ತೆ. ಎಷ್ಟು ತಳ ತಳ ಹೊಳಿತಾ ಇದೆ ನೋಡಿ ಈ ತಾಮ್ರದ ಚೊಂಬು. ಈ ಸೋಪನ್ನು ರೀಫ್ರಿಜ್ಜಲ್ಲಿಟ್ಟು ಗಟ್ಟಿ ಆದಮೇಲೆ ಹಾಗೆ ಇಟ್ಕೊಂಡು ಕೂಡ ಯೂಸ್ ಮಾಡ್ಬೋದು. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ನಾನೊಂದಿಲ್ಲಿ ಸ್ಟೀಲ್ ತಟ್ಟೆ ತೊಗೊಂಡಿದ್ದೀನಿ. ಇದಕ್ಕೆ 1 ಚಮಚದಷ್ಟು ಪುಡಿ ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಚಮಚದಷ್ಟು ಕುಕ್ಕಿಂಗ್ ಸೋಡಾವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾವು ತುಂಬ ಟೈಮಲ್ಲಿ ಪದೇ ಪದೇ ಹೋಗೋಕ್ಕಾಗೋದಿಲ್ಲ ಅಂತ ಒಂದು 2 kg 3 kg ಆಗುವ ಹಾಗೆ ಆಲೂಗಡ್ಡೆ ತಂದಿರ್ತೀವಿ. ತಂದು ಒಂದು ವಾರನೂ ಆಗೋದಿಲ್ಲ, ಈ ರೀತಿ ಮೊಳಕೆ ಬಂದುಬಿಡುತ್ತೆ. ಮೊಳಕೆ ಬಂದಿರುವ ಆಲೂಗಡ್ಡೆ ರುಚಿನೇ ಹೊರಟೋಗುತ್ತೆ. ಅದ್ರ ಬದಲು ಈ ರೀತಿ ಐಡಿಯಾ ಮಾಡಿ ಸ್ವಲ್ಪ ಉಪ್ಪು ಕುಕ್ಕಿಂಗ್ ಸೋಡಾವನ್ನು ಈ ರೀತಿ ಮಿಕ್ಸ್ ಮಾಡಿ ಒಂದು ತಟ್ಟೆಯಲ್ಲಿ ಈ ರೀತಿ ಆಲೂಗಡ್ಡೆಯನ್ನು ಹಾಕಿ ಇಡೋದ್ರಿಂದ ಸ್ವಲ್ಪ ಕೂಡ ಮೊಳಕೆ ಬರೋದಿಲ್ಲ ಮತ್ತು ತುಂಬ ದಿನಗಳ ಕಾಲ ಆಲೂಗಡ್ಡೆ ನಿಮಗೆ ಬಳಕೆ ಮಾಡ್ಬೋದು. ತುಂಬ ಚೆನ್ನಾಗಿ ಫ್ರೆಶ್ ಆಗಿರುತ್ತೆ.
ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಒಂದು ಚಿಕ್ಕ ಪ್ಲೇಟ್ ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಅರ್ಧ ಚಮಚದಷ್ಟು ಪುಡಿ ಉಪ್ಪು, ಒಂದು ಕಾಲು ಚಮಚದಷ್ಟು ಅರಿಶಿನ ಪುಡಿ, ಒಂದು ಕಾಲು ಚಮಚದಷ್ಟು ಗರಂ ಮಸಾಲ ಪುಡಿಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಕೂಡ ನಮ್ಮ ಗೃಹಿಣಿಯರಿಗೆ ತುಂಬ ಯೂಸ್ ಆಗುತ್ತೆ, ಟ್ರೈ ಮಾಡಿ ನೋಡಿ. ಈಗ ಚೆನ್ನಾಗಿ ಮಿಕ್ಸ್ ಆಗಿದೆ. ನಾನಿಲ್ಲಿ ಒಂದು ಚಕ್ಕೆ ಎಲೆಯನ್ನು ತೊಗೊಂಡಿದ್ದೀನಿ. ಈ ಚಕ್ಕೆ ಎಲೆ ಇದರ ಫ್ಲೇವರ್ ಚೆನ್ನಾಗಿರೋದ್ರಿಂದ ನಾವು ಕಾಳುಗಳು ಮತ್ತು ಅಕ್ಕಿಗಳ ಡಬ್ಬಿಯಲ್ಲಿ ಹಾಕಿಡ್ತೀವಿ. ಸಾಮಾನ್ಯವಾಗಿ ತುಂಬ ಈ ರೀತಿ ಟಿಪ್ಸನ್ನು ಫಾಲೋ ಮಾಡ್ತೀವಿ. ಈ ರೀತಿ ಒಂದು ಸಲ ಟ್ರೈ ಮಾಡಿ ನೋಡಿ. ಈ ಎಲೆಯಲ್ಲಿ ಈ ಪೌಡ್ರನ್ನು ಹಾಕಿ ಈ ರೀತಿ ಸುತ್ತಿ, ಇದು ಪೌಡ್ರು ಉದುರೋಗೋದ್ರಿಂದ ನೀವೇನು ಮಾಡಬೇಕು ಅಂದರೆ ಒಂದು ಟಿಶ್ಯೂ ಪೇಪರನ್ನು ತೊಗೊಳ್ಳಿ, ಡಬಲ್ ಫೋಲ್ಡ್ ಮಾಡಿ ಟಿಶ್ಯೂ ಪೇಪರನ್ನು ಈ ರೀತಿ ಸುಳಿ ಸುತ್ತಿ ನೋಡಿ, ಮೇಲೆ ಒಂದೇ ಒಂದು ಲವಂಗವನ್ನು ಹಾಕಿ ಚೆನ್ನಾಗಿ ಈ ರೀತಿ ಸುಳಿ ಸುತ್ತಿಬಿಟ್ಟು ಒಂದು ರಬ್ಬರ್ ಬ್ಯಾಂಡನ್ನು ಹಾಕಿ ಟೈಟ್ ಮಾಡ್ಕೊಂಬಿಡಿ. ಈ ಒಂದು ಗಂಟನ್ನು ಅಕ್ಕಿ ಡಬ್ಬಿಯಲ್ಲಾಗಿರ್ಬೋದು, ಬೇಳೆ ಡಬ್ಬಿಯಲ್ಲಾಗಿರ್ಬೋದು, ಮತ್ತು ಕಾಳುಗಳಲ್ಲಿ ತುಂಬ ಬೇಗ ಓಡುಳ ಬರುತ್ತೆ, ಅದು ಕಾಳುಗಳಲ್ಲಾಗಿರ್ಬೋದು, ಎಲ್ಲ ಒಂದು ಹತ್ತು ಈ ರೀತಿ ಮಾಡಿ ಎಲ್ಲ ಬಾಕ್ಸಲ್ಲಿ ಹಾಕಿಟ್ಕೊಂಡ್ರೆ, ಒಂದು ಸಲ ಮಾಡಿಟ್ಕೊಂಡ್ರೆ ಒಂದು 3-4 ತಿಂಗಳು ಇದರ ಘಾಟಿರುತ್ತೆ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಮತ್ತು ಹೆಸರು ಕಾಳು, ಹುರುಳಿಕಾಳಾಗಿರ್ಬೋದು, ಅದರಲ್ಲೆಲ್ಲ ತುಂಬ ಬೇಗ ಹುಳ ಬರೋದ್ರಿಂದ ಈ ಟಿಪ್ಸನ್ನು ಫಾಲೋ ಮಾಡಿ, ತುಂಬ ಸ್ಟ್ರಾಂಗಾಗಿ ವರ್ಕ್ ಆಗುತ್ತೆ. ಮತ್ತು ಈ ರೀತಿ ಅಕ್ಕಿನ ನೀವು ಡಬ್ಬಿಲಿ ಜಾಸ್ತಿ ಅಕ್ಕಿ ತಂದು ಈ ರೀತಿ ಇಟ್ಟಾಗ ಒಂದು ತಿಂಗಳು ಆಗ್ತಿದ್ದಂಗೆ ಓಡುಳ ಬರುತ್ತೆ ನೋಡಿ. ಇಂಥ ಒಂದು ಸ್ಟ್ರಾಂಗ್ ಆಗಿರುವ ಗಂಟನ್ನು ಅದರಲ್ಲಿ ಹಾಕೋದ್ರಿಂದ ಮತ್ತೆ ಒಂದು ಚಕ್ಕೆ ಎಲೆ ಕೂಡ ಹಾಕೋದ್ರಿಂದ ಬಿಳಿ ಹುಳ ಆಗಿರ್ಬೋದು, ಓಡುಳ ಆಗಿರ್ಬೋದು, ಒಂದು ಕೂಡ ಕಾಣಿಸ್ಕೊಳ್ಳೋದಿಲ್ಲ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಎಲ್ಲ ವಿಡಿಯೋಗಳು ನಿಮಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಯಾವ ವಿಡಿಯೋ ಇಷ್ಟ ಆಯ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ವಿಡಿಯೋಗಳೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.